Hi, welcome back to my channel Lucky Tiffins. ಇಂದಿನ ಅಡುಗೆ ಡ್ರೈ ಕಲರ್ ಜಾಮೂನ್. ಮೊದಲಿಗೆ ಒಂದು ಬೌಲಲ್ಲಿ ಒಂದು ಬಟ್ಟಲು ನೀರು ಹಾಕ್ಕೊಳ್ಳಿ. ನಂತರ ಒಂದು ಬಟ್ಟಲು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ, ಒಂದು ಲವಂಗ ಕೂಡ ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಕಾಯಬೇಕು. ಒಂದು ಕಾಲು ಬೌಲಾದರೆ ಸಾಕು. ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಅಂಟು ಪಾಕ ಬರಬೇಕು. ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ಒಂದು ಅರ್ಧ ಬೀಟ್ರೋಟ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ 1.5 ಬಟ್ಟಲು ಮೈದಾ ಹಿಟ್ಟು ತೊಗೊಂಡು ಚೆನ್ನಾಗಿ ಆ ನೀರಿಂದ ಕಲಿಸ್ಕೊಳ್ಳಿ. ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಸಿ ಒಂದು ಅರ್ಧ ಗಂಟೆ ಇಡಿ. ನಂತರ ಸಕ್ಕರೆ ಪಾಕವನ್ನು ಸೋಸ್ಕೊಂಡು ಒಂದು ಬಟ್ಲಲ್ಲಿ ಇಡಿ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕಾಯ್ದಾದಮೇಲೆ ನಿಧಾನವಾಗಿ ಉಂಡೆ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಕಾದಿದೆ. ನಿಧಾನವಾಗಿ ಕಲಸಿರೋ ಮೈದಾ ಹಿಟ್ಟನ್ನು ಉಂಡೆಯಾಗಿ ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ. ನೋಡಿ, ನಿಧಾನವಾಗಿ ಕಡಿಮೆ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನೀವು ಬೀಟ್ರೋಟ್ ಇಲ್ಲದೆ ಹೋದರೆ ದಾಳಿಂಬೆ ಹಣ್ಣನ್ನು ಕೂಡ ಬಿಡಿಸ್ಕೊಂಡು ದಾಳಿಂಬೆ ಹಣ್ಣು ರುಬ್ಕೊಂಡು ಸ್ವಲ್ಪ ಅದನ್ನು ಸೋಸಿಬಿಟ್ಟು ಹಾಕೋಬೋದು. ಅದು ಕೂಡ ಚೆನ್ನಾಗಿರುತ್ತೆ ಕಲರು. ನಾನಿಲ್ಲಿ ಬೀಟ್ರೋಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಕಲರ್ ಹೇಗೆ ಬರುತ್ತೆ.
ಈಗ ಇನ್ನೊಂದು ಸಲ ಹಾಕ್ಕೊತೀನಿ. ನೋಡಿ, ನಿಧಾನವಾಗಿ ಹಾಕೋಬೇಕು. ಎಣ್ಣೆ ತುಂಬ ಬಿಸಿಯಾಗಿರಬಾರ್ದು, ಸೀದೋಗ್ಬಿಡುತ್ತೆ ಇಲ್ಲಾಂದರೆ. ನೋಡಿ, ಹೀಗೆ ಹಾಕ್ಕೊಂಡು ಅದನ್ನು ಡೈರೆಕ್ಟಾಗಿ ಪಾನಕದೊಳಗೆ ಹಾಕ್ಕೊಳ್ಳಿ. ಒಂದು ಅರ್ಧ ಗಂಟೆ ಚೆನ್ನಾಗಿ ಹಿಡಿದ್ಮೇಲೆ ಡ್ರೈ ಜಾಮೂನ್ ರೆಡಿ. ಅದ್ರ ಮೇಲೆ ಸಕ್ಕರೆನ ಪುಡಿ ಮಾಡಿಕೊಂಡು ಉದುರಿಸ್ಕೊಳ್ಳಿ. ನೋಡಿ, ಹೀಗಾಗಿದೆ. ನಮ್ಮ ಚಾನಲ್ ಇಷ್ಟವಾದ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.